ಎಲ್ರಿಗೂ ನಮಸ್ಕಾರ. ಇಂದು ಬೆಳಗ್ಗೆ ನಮ್ಮ ಕಾರ್ಯಕರ್ತರೆಲ್ಲ, ನಮ್ಮ ಲೀಡರ್ಸ್, ನಾಯಕರೆಲ್ಲ ಸೇರಿದ್ವಿ. ಎಲ್ಲ ಒಂದು ರೌಂಡ್ ಮಾತಾಡಿ, ಅದ್ರೊಳಗೆ ಏನಾದ್ರು ಇರೋದನ್ನ ಸರಿಪಡಿಸ್ಕೊಂತೀವಿ ಅಂತೇಳಿ, ಹಂಗೆ ಕೆಲವು ಪಂಚಾಯತಿಗಳನ್ನ ವಿಸಿಟ್ ಮಾಡಿಕೊಂಡು, ಟೌನ್ನಲ್ಲಿ ಕೂಡ ಒಂದಷ್ಟು ಮಾತನಾಡಿ, ವಿಷಯ ನಾಳೆ ನಮ್ಮ ರಾಹುಲ್ ಗಾಂಧಿ ಅವರು, ರಾಷ್ಟ್ರ ನಾಯಕರು ರಾಹುಲ್ ಗಾಂಧೀಜಿಯವರು ಮಾಲೂರಿಗೆ ಮಧ್ಯಾಹ್ನ 2 ಗಂಟೆಗೆ ಬರ್ತಾ ಇದ್ದಾರೆ. ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಕೊಳ್ಬೇಕು ಅಂತ, ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಬೇಕು ಅಂತ ಎಲ್ಲ ಅವ್ರನ್ನೆಲ್ಲ ನಾವು ರಿಕ್ವೆಸ್ಟ್ ಮಾಡಿಕೊಂಡು ಅವರೆಲ್ಲ ಸಮ್ಮತಿ ತೋರಿಸಿದ್ದಾರೆ. ಇಷ್ಟು ಮಾತ್ರ. ಇದುವರೆಗೂ ಯಾರು ಬಂದು ನಮ್ಗೆ ಕೆಲವರು ತಿಳಿಸ್ಲೇ ಇಲ್ಲ. ಏನೋ ಎಲ್ಲ ಮಾತಾಡ್ತಾರೆ, ಹೋಗ್ತಾರೆ ಅಂತ ಇದ್ರೆ, ಇರ್ಲಿ, ಅವೆಲ್ಲ ಪಕ್ಕಕ್ಕಿಟ್ಟು ದಯವಿಟ್ಟು ಬಂದ್ರಪ್ಪ, ನಮ್ಮ ರಾಷ್ಟ್ರ ನಾಯಕರು ಬರ್ತಾ ಇರೋದು, ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ನೀವೆಲ್ಲ ಜಯಶೀಲರನ್ನಾಗಿ ಅವ್ರನ್ನ ಯಶಸ್ವಿ, ಅವ್ರ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಸ್ಬೇಕು. ನಮ್ಮ ಕ್ಯಾಂಡಿಡೇಟ್ ಆದ ಕೆ.ವಿ. ಗೌತಮ್ನವ್ರನ್ನ ಗೆಲ್ಸ್ಕೊಡ್ಬೇಕು. ನೀವೇ ನಮಗೆ ಅಸ್ತ್ರ, ಶಕ್ತಿ ಎಲ್ಲ. ಇದನ್ನು ಮಾಡಿದಾಗ ಮುಂದಿನ ದಿನಗಳಲ್ಲಿ ಒಳ್ಳೆ ಭವಿಷ್ಯವು ಬರುತ್ತದೆ ಅಂತ ನಾನು ಅವರೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡಕ್ಕೆ ಎಲ್ಲರೂ ಸಮ್ಮತಿ ಸೂಚಿಸಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಸುಭಾಷ್ ಅಣ್ಣವರು, ಮಾರಪ್ಪನವರು, ಕೃಷ್ಣಾರೆಡ್ಡಿ ಅಣ್ಣವರು, ರಾಧಾಕೃಷ್ಣ, ಅಶೋಕು ಮತ್ತೆ ನನ್ನ ಜೊತೆಯಲ್ಲಿ ಬಂದಿರುವ ಜಿಲ್ಲಾ ಯೂತ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಯಾದ ಪರ್ವೇಜ್ ಅವರು, ನಾವೆಲ್ಲ ಇವತ್ತು ಹೋಗಿ ಎಲ್ಲ ಮಾತಾಡಿಸ್ಕೊಂಡು ಬಂದ್ವಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.